ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ನೀವು ಅಧಿಕಾರದಲ್ಲಿ ಇದ್ದಾಗ ಮಾತ್ರ law of nature,
It is the law of nature.
ಅದೇ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಜಲ ದಿಗ್ಬಂಧನ, ಆದ್ರೆ ಅದು ಭ್ರಷ್ಟಾಚಾರ.
Let us stop blaming. Okay, fine. We will take the blame. What did you do when you had the opportunity? You could not deliver. Name that it is the corruption capital of this country.
ಈಗ ನೀವು ಜನರು ಮನೆಗಳು ಸರಿಯಾಗಿ ಕಟ್ಕೊಂಡಿಲ್ಲ, ಅದಕ್ಕೆ ನೀರು ನುಗ್ಗುತ್ತಿದೆ ಅಂತ ಹೇಳಬಹುದು.
ಇಂಟರ್ನಲ್ ಇಶ್ಯೂಸ್ ಇರ್ತದೆ ಅಷ್ಟೇ. ಅವರು ಸರಿಯಾಗಿ ಕಟ್ಕೋಬೇಕು ಮನೆಗಳನ್ನ.
ಅದನ್ನೇ ಬಿಜೆಪಿಯವರು ಅಧಿಕಾರದಲ್ಲಿದ್ದಾಗ ಹೇಳಿದ್ರೆ ಜನ ವಿರೋಧಿ ಹೇಳಿಕೆ, ಜನ ವಿರೋಧಿ ಸರ್ಕಾರ. ಆಹಾಹಾ, ಇದಕ್ಕೆ ಬೆಂಗಳೂರಿನ ಜನ ಇವತ್ತು ನಿಮ್ಮನ್ನ, ನಿಮ್ಮ ಪಕ್ಷವನ್ನ ಬಾಯಿಗೆ ಬಂದಂತೆ ಬೈತಿರೋದು. ಎಷ್ಟಕ್ಕೂ ನಾವು ಹೇಳ್ತಿರೋದು ಯಾರ ಬಗ್ಗೆ ಗೊತ್ತಾಯ್ತಲ್ಲ ಸ್ನೇಹಿತರೆ? ಅದುವೇ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಹಾಗೂ ಡಿ ಸಿ ಎಂ ಆಗಿರೋ ಡಿ ಕೆ ಶಿವಕುಮಾರ್ ಬಗ್ಗೆ. ಅವರು ಇಂತಹ ಪರಿಸ್ಥಿತಿಯಲ್ಲಿ ಕೊಟ್ಟಿರೋ ಹೇಳಿಕೆಗಳ ಬಗ್ಗೆ ಕೇವಲ ಡಿ ಕೆ ಶಿವಕುಮಾರ್ ಒಬ್ಬರೇ ಅಲ್ಲ, ಎಲ್ಲ ರಾಜಕಾರಣಿಗಳ ಬಗ್ಗೆಯೂ ಸ್ವಲ್ಪ ಇವತ್ತು ಖಾರವಾಗಿಯೇ ಮಾತಾಡಬೇಕು. ದಿನೇ ದಿನೇ ಅಧ್ವಾನ ಆಗ್ತಿರೋ ಬೆಂಗಳೂರಿನ ಪರಿಸ್ಥಿತಿ ಬಗ್ಗೆ ಕುಲಂಕುಷವಾಗಿ ಮಾತಾಡಬೇಕು. ಅದಕ್ಕಿಂತ ಹೆಚ್ಚಾಗಿ ಭಾರತೀಯ ವಿಜ್ಞಾನ ಸಂಸ್ಥೆಯ ಪ್ರತಿಷ್ಠಿತ ತಜ್ಞರಾದಂತಹ ಡಾಕ್ಟರ್ ಟಿ ವಿ ರಾಮಚಂದ್ರ ಅವರು ಹಲವು ವರ್ಷಗಳ ಹಿಂದೆಯೇ ಬೆಂಗಳೂರಿಗೆ ಎದುರಾಗುವ ಜಲಕಂಟಕದ ಬಗ್ಗೆ ಅಂದೇ ಬಿಚ್ಚಿಟ್ಟ ಭಯಾನಕ ವಿಚಾರದ ಬಗ್ಗೆಯೂ ಚರ್ಚೆ ಮಾಡಲೇಬೇಕು. ಅದಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ ಫೇಸ್ಬುಕ್ನಲ್ಲಿ Anveshane ಪೇಜ್ನ ಲೈಕ್ ಅಂಡ್ ಫಾಲೋ ಕೂಡ ಮಾಡಿ. ಸ್ನೇಹಿತರೆ, ಬೆಂಗಳೂರಿನಲ್ಲಿರುವ ಭಾರತೀಯ ವಿಜ್ಞಾನ ಸಂಸ್ಥೆಯ ಪ್ರತಿಷ್ಠಿತ ತಜ್ಞ ಟಿ ವಿ ರಾಮಚಂದ್ರ ಅವರು ಹಲವು ವರ್ಷಗಳ ಹಿಂದೆಯೇ ಬೆಂಗಳೂರಿಗೆ ಎದುರಾಗೋ ಜಲಕಂಟಕದ ಬಗ್ಗೆ ಬಿಗ್ ವಾರ್ನಿಂಗ್ ನೀಡಿದ್ರು. ಅಲ್ಲದೆ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ರೆ ಬೆಂಗಳೂರಿಗೆ ಮಳೆಯಿಂದ ದೊಡ್ಡ ಸಮಸ್ಯೆ ಎದುರಾಗುತ್ತೆ ಅಂತ ಅವತ್ತೇ ಒಂದಷ್ಟು ಪರಿಹಾರ ಮಾರ್ಗಗಳನ್ನ ತೋರಿಸಿದ್ರು. ಆದ್ರೂ ನಮ್ಮ ಈ ಸೋಕಾಲ್ಡ್ ರಾಜಕಾರಣಿಗಳು ತಜ್ಞರಾದ ಟಿ ವಿ ರಾಮಚಂದ್ರ ಅವರ ಮಾತನ್ನ, ಕೊಟ್ಟ ಎಚ್ಚರಿಕೆಯನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳಲೇ ಇಲ್ಲ. ಅದರ ಪರಿಣಾಮವೇ ವರ್ಷದಿಂದ ವರ್ಷಕ್ಕೆ ಬೆಂಗಳೂರಿನಲ್ಲಿ ಮಳೆಯಿಂದ ಗಂಭೀರ ಸಮಸ್ಯೆ ಹೆಚ್ಚಾಗುತ್ತಿರೋದು. ಅಷ್ಟಕ್ಕೂ ವಿಶ್ವಖ್ಯಾತಿ ಗಳಿಸಿರೋ ವಿಜ್ಞಾನಿಗಳಾದ ಡಾಕ್ಟರ್ ಟಿ ವಿ ರಾಮಚಂದ್ರ ಅವರು ಅಂದಿನ ಸರ್ಕಾರಕ್ಕೆ ಕೊಟ್ಟ ಬಿಗ್ ವಾರ್ನಿಂಗ್ ಏನು ಅಂತ ನೋಡೋಕೆ ಮುನ್ನ ಆರೋಪ ಪ್ರತ್ಯಾರೋಪಗಳಲ್ಲಿ ಮುಳುಗಿರೋ ಈ ಕಾಂಗ್ರೆಸ್ ಬಿಜೆಪಿಗರ ಬುಟಾಟಿಕೆ ಬಗ್ಗೆ ಸ್ವಲ್ಪ ನೋಡೋಣ ಬನ್ನಿ.
Maladministration, totally unplanned administration of the previous government, Congress government. This is the result of bad administration of the Congress government. They have given permissions right, left, center in the lakes, on the tank bunds, on the buffer zones. That is the reason for this. And they have never thought of maintaining the lakes.
ಕಳೆದ ಬಾರಿ ಅಧಿಕಾರದಲ್ಲಿದ್ದಂತಹ ಕಾಂಗ್ರೆಸ್ ಸರ್ಕಾರ ಮಾಡಿದ ಎಡವಟ್ಟುಗಳಿಂದಲೇ ಬೆಂಗಳೂರು ಮಳೆ ಬಂದ್ರೆ ಸಾಕು ಜಲಾವೃತವಾಗುತ್ತಿದೆ. ಕಾಂಗ್ರೆಸ್ ಮಾಡಿರೋ ತಪ್ಪುಗಳೇ ಇಂತಹ ದುಸ್ಥಿತಿಗೆ ಕಾರಣ ಅಂತ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಿಎಂ ಆಗಿದ್ದ ಬೊಮ್ಮಾಯಿ ಆರೋಪಿಸಿದ್ರು. ಅದಕ್ಕೆ ಅಂದು ವಿಪಕ್ಷದಲ್ಲಿದ್ದಂತಹ ಡಿ ಕೆ ಶಿವಕುಮಾರ್ ಹೇಳಿದ್ದೇನು ಗೊತ್ತಾ? ಅದನ್ನು ಒಮ್ಮೆ ಕೇಳಿ.
Government, let there be a president rule. We know that we will come to power, we will solve the problem.
ಹೀಗೆ ಬಿಜೆಪಿಯವರು ಕಾಂಗ್ರೆಸ್ ಮೇಲೆ, ಕಾಂಗ್ರೆಸ್ನವರು ಬಿಜೆಪಿಯ ಮೇಲೆ ಆರೋಪಗಳನ್ನ ಅಂದು ಮಾಡಿದ್ರು, ಅದನ್ನ ಇಂದು ಮಾಡ್ತಿದ್ದಾರೆ ಅಷ್ಟೇ ಹೊರತು ಪ್ರತಿಷ್ಠಿತ ತಜ್ಞರಾದ ಡಾಕ್ಟರ್ ಟಿ ವಿ ರಾಮಚಂದ್ರ ಅವರು ಬೆಂಗಳೂರಿಗೆ ಭವಿಷ್ಯದಲ್ಲಿ ಎದುರಾಗುವ ಜಲಕಂಟಕದ ಬಗ್ಗೆ ಅಧ್ಯಯನ ಮಾಡಿ ಅದಕ್ಕೆ ಪರಿಹಾರವನ್ನು ತಿಳಿಸಿದ್ರು. ಬೆಂಗಳೂರು ಕೆರೆಗಳ ಬಗ್ಗೆ ಪಿನ್ ಟು ಪಿನ್ ಎಚ್ಚರಿಕೆ ನೀಡಿದ್ರು. ರಾಜಕಾರಣಿಗಳಾಗಲಿ ಸರ್ಕಾರಗಳಾಗಲಿ ಆ ಕಡೆ ಕಿವಿಗೊಟ್ಟು ಕೇಳಲೇ ಇಲ್ಲ. ಇಷ್ಟಕ್ಕೂ ತಜ್ಞರಾದ ಟಿ ವಿ ರಾಮಚಂದ್ರ ಅವರು ಹಲವು ವರ್ಷಗಳ ಹಿಂದೆಯೇ ಬೆಂಗಳೂರು ಕೆರೆಗಳ ಬಗ್ಗೆ, ಮಳೆ ಬಂದ್ರೆ ಆಗುವ ಅನಾಹುತಗಳ ಬಗ್ಗೆ ಹೇಳಿದ್ದೇನು ಅಂತ ವಿವರವಾಗಿ ಒಂದೊಂದೇ ಅಂಶಗಳನ್ನ ನೋಡೋಣ ಬನ್ನಿ. ಸ್ನೇಹಿತರೆ, ಇವತ್ತು ಒಂದು ಮಳೆಗೆ ಬೆಂಗಳೂರು ಜಲ ದಿಗ್ಬಂಧನದಿಂದ ತತ್ತರಿಸಿ ಹೋಗುತ್ತಿದೆ. ಅದಕ್ಕೆ ಮೂಲ ಕಾರಣವೇ ಬೆಂಗಳೂರಿನಲ್ಲಿ ಮಾಯವಾಗಿರೋ ಸಾವಿರಾರು ಕೆರೆಗಳು. ಹದಿನೆಂಟು ನೂರು ಅಂದ್ರೆ ಹದಿನೆಂಟನೇ ಶತಮಾನದಲ್ಲಿ ಇಡೀ ಬೆಂಗಳೂರಿನಲ್ಲಿ ಹದಿನಾಲ್ಕು ನೂರ ಐವತ್ತೆರಡಕ್ಕೂ ಹೆಚ್ಚು ಕೆರೆಗಳು ಹಾಗೂ ನೀರು ಶೇಖರಣಾ ಘಟಕಗಳಿದ್ವು. ಅದಕ್ಕೆ ಬೆಂಗಳೂರು ಸದಾ ಕೂಲ್ ಸಿಟಿ, ಗಾರ್ಡನ್ ಸಿಟಿ ಅಂತಲ ಕರೆಸಿಕೊಳ್ಳುತ್ತಿತ್ತು. ಆದ್ರೆ ಹತ್ತೊಂಬತ್ ನೂರ ಎಪ್ಪತ್ತರ ವೇಳೆಗೆ ಬೆಂಗಳೂರಿನಲ್ಲಿದ್ದ ಕೆರೆಗಳ ಸಂಖ್ಯೆ ಏಳ್ನೂರ ಅರವತ್ತಕ್ಕೆ ಇಳಿಕೆ ಆಯಿತು. ಸದ್ಯ ಬೆಂಗಳೂರಿನಲ್ಲಿ ಇರುವ ಕೆರೆಗಳ ಸಂಖ್ಯೆ ಎಷ್ಟು ಗೊತ್ತಾ? ಕೇವಲ ಎರಡ್ನೂರ ಹದಿನಾರು. ಇನ್ನು ಈ ಎರಡು ನೂರ ಹದಿನಾರು ಕೆರೆಗಳಲ್ಲಿ ಎಷ್ಟೋ ಕೆರೆಗಳು ಬೆಂಗಳೂರಿನ ಕೊಳಚೆ ನೀರಿನಿಂದ ಕಲುಷಿತವಾಗಿರೋದು ವಾಸ್ತವ. ಇದಿಷ್ಟೇ ಅಲ್ಲ, ಬೆಂಗಳೂರಿನಲ್ಲಿದ್ದ ಸಾವಿರಾರು ಕೆರೆಗಳಿಗೂ ಒಂದಕ್ಕೊಂದು ಲಿಂಕ್ ಇತ್ತು. ಒಂದು ಕಡೆ ತುಂಬಿ ಹೋದ್ರೆ ಆ ನೀರು ಮತ್ತೊಂದು ಕೆರೆಯಲ್ಲಿ ಸಂಗ್ರಹವಾಗುವುದಕ್ಕೆ ಸುಸಜ್ಜಿತವಾದಂತಹ ರಾಜಕಾಲುವೆಗಳಿತ್ತು. ಅದಕ್ಕಾಗಿಯೇ ಬೆಂಗಳೂರಿನಲ್ಲಿ ಎಷ್ಟೇ ಮಳೆ ಬಂದರೂ ಜಲ ದಿಗ್ಬಂಧನದಂತಹ ಪರಿಸ್ಥಿತಿ ಎದುರಾಗುತ್ತಿರಲಿಲ್ಲ. ಆದ್ರೀಗ ಎಷ್ಟೋ ಕೆರೆಗಳನ್ನ ಭೂಗಳ್ಳರು ಒತ್ತುವರಿ ಮಾಡಿ ವಿಲ್ಲಾಗಳು, ಅಪಾರ್ಟ್ಮೆಂಟ್ಗಳು ಕಟ್ಟಿದ್ದಾರೆ. ರಾಜಕಾಲುವೆಗಳನ್ನೇ ಮುಚ್ಚಿ ಮಾಲ್ಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಹಚ್ಚ ಹಸಿರಿನಿಂದ ಕೂಡಿದ್ದ ಬೆಂಗಳೂರು ಇಂದು ಭೂಬಾಕರ ಸ್ವಾರ್ಥಕ್ಕೆ, ಕೆಲ ಭ್ರಷ್ಟ ರಾಜಕಾರಣಿಗಳ ಧನದಾಹಕ್ಕೆ ಕಾಂಕ್ರೀಟ್ ಕಾಡಾಗಿ ಬದಲಾಗಿರುವುದನ್ನು ಪ್ರತಿಯೊಂದು ರಾಜಕೀಯ ಪಕ್ಷಗಳು ಕೂಡ ಕಡ್ಡಾಯವಾಗಿ ಒಪ್ಪಿಕೊಳ್ಳಲೇಬೇಕು. ಇನ್ನು ಬೆಂಗಳೂರಿನಲ್ಲಿ ದಿನೇ ದಿನೇ ನಶಿಸುತ್ತಿರೋ ಕೆರೆಗಳ ಅಧ್ಯಯನ ಮಾಡಿದ ನಂತರ ಡಾಕ್ಟರ್ ಟಿ ವಿ ರಾಮಚಂದ್ರ ಅವರು ಒಂದು ಗಂಭೀರ ವಿಚಾರ ಹೇಳಿದ್ರು. ಎರಡು ಸಾವಿರದ ಇಪ್ಪತ್ತೈದರೊಳಗೆ ಬೆಂಗಳೂರಿಗೆ ಮಳೆಯಿಂದ ಅತಿ ದೊಡ್ಡ ಕಂಟಕ ಎದುರಾಗುತ್ತೆ. ಒಂದು ವೇಳೆ ಕೆರೆಗಳ ಸುತ್ತ ಮೀಸಲು ಪ್ರದೇಶಗಳನ್ನ ಬಿಡದೆ ಒತ್ತುವರಿ ಮಾಡಿದ್ರೆ, ರಾಜಕಾಲುವೆಗಳನ್ನ ಮೊದಲಿನಂತೆ ನಿರ್ವಹಣೆ ಮಾಡದೆ ಹೋದ್ರೆ ಬೆಂಗಳೂರಿಗೆ ಜಲಗಂಡಾಂತರ ತಪ್ಪಿದ್ದಲ್ಲ ಅಂತ ಏಳೆಂಟು ವರ್ಷಗಳ ಹಿಂದೆಯೇ ಎಚ್ಚರಿಕೆ ಕೊಟ್ಟಿದ್ರು. ಅಂದು ಆ ಹಿರಿಯ ತಜ್ಞರು ಹೇಳಿದ್ದಂತೆಯೇ ಇಂದು ಬೆಂಗಳೂರು ಒಂದೇ ಮಳೆಗೆ ಅಕ್ಷರಶಃ ನಲುಗಿ ಹೋಗಿದೆ. ಸ್ನೇಹಿತರೆ, ನಿಮಗೆ ಮತ್ತೊಂದು ಆಶ್ಚರ್ಯಕರ ಸಂಗತಿ ಏನ್ ಗೊತ್ತಾ? ಎಷ್ಟೋ ಕೆರೆಗಳು ಫುಟ್ಬಾಲ್ ಸ್ಟೇಡಿಯಂ ಆಗಿದೆ, ಹಾಕಿ ಸ್ಟೇಡಿಯಂ ಆಗಿದೆ, ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಆಗಿವೆ. ಆ ಬಗ್ಗೆಯೂ ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ಕೊಡ್ತೀವಿ ನೋಡಿ. ಶೂಲೆ ವೃತ್ತದಲ್ಲಿದ್ದಂತಹ ಶೂಲೆ ಕೆರೆ ಈಗ ಫುಟ್ಬಾಲ್ ಸ್ಟೇಡಿಯಂ. ಅಕ್ಕಿ ತಿಮ್ಮನಹಳ್ಳಿಯ ಕೆರೆ ಈಗ ಕಾರ್ಪೊರೇಷನ್ ಹಾಕಿ ಸ್ಟೇಡಿಯಂ. ಸಂಪಂಗಿ ರಾಮನಗರದಲ್ಲಿದ್ದಂತಹ ಸಂಪಗಿ ಕೆರೆ ಈಗ ಕಂಠೀರವ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್. ಧರ್ಮಾಂಬುದಿ ಕೆರೆಯಲ್ಲಿ ಇವತ್ತು ಕೆಂಪೇಗೌಡ ಬಸ್ ಸ್ಟ್ಯಾಂಡ್ ಇದೆ. ಚಲ್ಲಘಟ್ಟ ಕೆರೆಯನ್ನ ಮುಚ್ಚಿ karnata ಗಾಲ್ಫ್ ಅಸೋಸಿಯೇಷನ್ ಮಾಡಲಾಗಿದೆ. ಕೋರಮಂಗಲ ಕೆರೆ ಪ್ರದೇಶದಲ್ಲಿ ನ್ಯಾಷನಲ್ ಗೇಮ್ಸ್ ಕಾಂಪ್ಲೆಕ್ಸ್ ತಲೆ ಎತ್ತಿದೆ. ಸಿದ್ದಿಕಟ್ಟೆ ಕೆರೆಯಲ್ಲಿ ಕೆಆರ್ ಮಾರ್ಕೆಟ್ ನಿರ್ಮಾಣವಾಗಿದೆ. ಕಾರಂಜಿ ಕೆರೆ ಇದ್ದ ಜಾಗದಲ್ಲೇ ಗಾಂಧಿ ಬಜಾರ್ ಇದೆ. ಕೆಂಪಾಬುದಿ ಕೆರೆಯಲ್ಲಿ ಈಗ ಡ್ರೈನ್ ವಾಟರ್ ಶೇಖರಣೆ ಆಗ್ತಿದೆ. ನಾಗರ ಶೆಟ್ಟಿಹಳ್ಳಿ ಕೆರೆಯಲ್ಲಿ ಸ್ಪೇಸ್ ಡಿಪಾರ್ಟ್ಮೆಂಟ್ ತಲೆ ಎತ್ತಿದೆ. ಕಾಡುಗೊಂಡನಹಳ್ಳಿ ಕೆರೆಯಲ್ಲಿ ಅಂಬೇಡ್ಕರ್ ಮೆಡಿಕಲ್ ಕಾಲೇಜ್ ನಿರ್ಮಾಣವಾಗಿದೆ. ದೊಮ್ಮಲೂರು ಕೆರೆಯಲ್ಲಿ ಬಿಡಿಎ ಲೇಔಟ್ ನಿರ್ಮಾಣವಾಗಿದೆ. ಮಿಲ್ಲರ್ಸ್ ಕೆರೆ ಪ್ರದೇಶದಲ್ಲಿ ಗುರುನಾನಕ್ ಭವನ ಹಾಗೂ ಬ್ಯಾಡ್ಮಿಂಟನ್ ಸ್ಟೇಡಿಯಂ ತಲೆಯೆತ್ತಿದೆ. ಇನ್ನು ಉಳಿದಂತೆ ಸುಭಾಷ್ ನಗರ ಕೆರೆ, ಕುರುಬರಹಳ್ಳಿ ಕೆರೆ, ಕೋಡಿಹಳ್ಳಿ ಕೆರೆ, ಸಿನಿವೈಗಲು ಕೆರೆ ಸೇರಿದಂತೆ ಮಾರೇನಹಳ್ಳಿ ಕೆರೆಯಲ್ಲಿ ರೆಸಿಡೆನ್ಸಿ ಲೇಔಟ್ ನಿರ್ಮಾಣ ಮಾಡಲಾಗಿದೆ. ಇನ್ನು ಶಿವನಹಳ್ಳಿ ಕೆರೆಯ ಆಟದ ಮೈದಾನವಾಗಿದೆ. ಅಲ್ಲದೆ ಅಲ್ಲೇ ಬಸ್ ಸ್ಟ್ಯಾಂಡ್ ಕೂಡ ನಿರ್ಮಿಸಲಾಗಿದೆ. ಬನಶಂಕರಿ ಸೆಕೆಂಡ್ ಸ್ಟೇಜ್ ನಲ್ಲಿದ್ದ ಚೆನ್ನಮ್ಮನ ಕೆರೆ ರುದ್ರಭೂಮಿಯಾಗಿದೆ. ಪುಟ್ಟೇನಹಳ್ಳಿಯ ಕೆರೆ ಪ್ರದೇಶದಲ್ಲಿ ಜೆಪಿ ನಗರ ಸಿಕ್ಸ್ತ್ ಫೇಸ್ ನಿರ್ಮಾಣವಾಗಿದೆ. ಇನ್ನ ಜಕ್ಕರಾಯನ ಕೆರೆಯನ್ನ ಆಟದ ಮೈದಾನವಾಗಿ ಬದಲಾಯಿಸಲಾಗಿದೆ. ಹೀಗೆ ಇನ್ನು ಎಷ್ಟೋ ಕೆರೆಗಳು ಬೆಂಗಳೂರಿನಲ್ಲಿ ಮಾಯವಾಗಿ ಆ ಕೆರೆಗಳಿದ್ದ ಜಾಗದಲ್ಲೇ ಎತ್ತರದ ಕಟ್ಟಡಗಳು ಅಕ್ರಮವಾಗಿ ನಿರ್ಮಾಣವಾಗಿವೆ. ಇದೆಲ್ಲದರ ಪರಿಣಾಮ ಇಂದು ಬೆಂಗಳೂರು ಒಂದು ಮಳೆಗೆಲ್ಲ ತತ್ತರಿಸಿ ಹೋಗುತ್ತಿರೋದು. ಇದಕ್ಕೆ ಪರಿಹಾರವೇನು ಅಂತ ನೋಡಿದ್ರೆ, ತಜ್ಞರ ಹೇಳಿಕೆ ಪ್ರಕಾರ ಕೆಲವು ಸರ್ಕಾರಿ ಸಂಸ್ಥೆಗಳನ್ನ ರಾಜ್ಯದ ಇತರೆ ಜಿಲ್ಲೆಗಳಿಗೆ ಸ್ಥಳಾಂತರಿಸಬೇಕು. ನಗರದಲ್ಲಿ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಒಂದೇ ಒಂದು ಕೈಗಾರಿಕಾ ಘಟಕಗಳು ಸ್ಥಾಪನೆ ಆಗಬಾರದು. ನೈಸರ್ಗಿಕ ಸಂಪನ್ಮೂಲಗಳಾದಂತಹ ಭೂಮಿ, ನೀರು, ಪರಿಸರವನ್ನ ಆದ್ಯತೆ ಮೇರೆಗೆ ಕಾಪಾಡಬೇಕು. ನಾಗರಿಕರಿಗೆ ಬೇಕಾದ ಆಮ್ಲಜನಕ ಮತ್ತು ನೀರಿನ ಸಂರಕ್ಷಣೆಗಾಗಿ ನಗರದ ಬೆಳವಣಿಗೆಯನ್ನ ನಿಯಂತ್ರಿಸಬೇಕು. ಅಗತ್ಯ ಪ್ರಮಾಣದ ನೀರಿನ ಲಭ್ಯತೆ ಇಲ್ಲದ ಜಲಮಂಡಳಿ ದೊಡ್ಡ ಕಟ್ಟಡ ಯೋಜನೆಗಳಿಗೆ ನಿರಾಕ್ಷೇಪಣಾ ಪತ್ರ ಕೊಡುವುದನ್ನ ನಿರ್ಬಂಧಿಸಬೇಕು. ಇದೆಲ್ಲ ಮಾಡಬೇಕು ಅಂದ್ರೆ ಅಧಿಕಾರದಲ್ಲಿರೋ ರಾಜಕಾರಣಿಗಳು ನೆಟ್ಟಗಿರ್ಬೇಕು. ರಾಜಕೀಯ ಮಾಡೋದು ಬಿಟ್ಟು ತಜ್ಞರು ನೀಡಿರೋ ಸಲಹೆಗಳಂತೆ ಕೆಲಸ ಮಾಡಬೇಕು. ಆದ್ರೆ ಅದ್ಯಾವುದು ಮಾಡದೆ ಕೇವಲ ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋಕೆ ಇವರ ಮೇಲೆ ಅವರು, ಅವರ ಮೇಲೆ ಇವರು ಆರೋಪ ಮಾಡಿಕೊಂಡು ಜನರನ್ನ ನಡು ನೀರಿನಲ್ಲಿ ಕೈ ಬಿಡುತ್ತಿರೋದು ದುರಂತ. ಇದಕ್ಕಿಂತ ದುರಂತ ಏನ್ ಗೊತ್ತಾ? ಬೆಂಗಳೂರಿಗೆ ಎದುರಾಗಲಿರುವ ಜಲಕಂಟಕದ ಬಗ್ಗೆ ತಜ್ಞರಾದ ಡಾಕ್ಟರ್ ಟಿ ವಿ ರಾಮಚಂದ್ರ ಅವರು ಅಧ್ಯಯನ ಮಾಡಿ ವರದಿ ಕೊಟ್ಟಾಗ ಅಧಿಕಾರದಲ್ಲಿ ಇದ್ದಿದ್ದು ಇದೇ ಕಾಂಗ್ರೆಸ್ ಸರ್ಕಾರ. ಅಲ್ಲದೆ ಆ ತಜ್ಞರಾದ ಟಿ ವಿ ರಾಮಚಂದ್ರರವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಮಾಡಿದ್ದು ಕೂಡ ಇದೇ ಕಾಂಗ್ರೆಸ್ ಸರ್ಕಾರ. ಅಂತಹ ತಜ್ಞರು ತಿಳಿಸಿದ ಕ್ರಮಗಳನ್ನ ಅಂದೇ ಗಂಭೀರವಾಗಿ ಪರಿಗಣಿಸಿ ಅನುಷ್ಠಾನಕ್ಕೆ ತಂದಿದ್ರೆ ಬೆಂಗಳೂರಿಗೆ ಜಲಕಂಟಕ ಎದುರಾಗುತ್ತಿರಲಿಲ್ಲ. ಸ್ನೇಹಿತರೆ, ಬೆಂಗಳೂರಿಗರು ಜಲ ದಿಗ್ಬಂಧನದಿಂದ ಪರದಾಡಬಾರದು ಅಂದ್ರೆ ಏನಾದರೂ ಎಚ್ಚೆತ್ತುಕೊಳ್ಬೇಕು. ರಾಜಕೀಯ ಪಕ್ಷಗಳ ಆರೋಪ ಪ್ರತ್ಯಾರೋಪಗಳಿಗೆ ಜನರು ಮರುಳಾಗಬಾರದು. ವಾಸ್ತವ ಸ್ಥಿತಿಗಳ ಬಗ್ಗೆ ಅಧ್ಯಯನ ಮಾಡಿರೋ ತಜ್ಞರು ಸೂಚಿಸೋ ಪರಿಹಾರ ಕಾರ್ಯಗಳನ್ನ ಕೂಡಲೇ ಜಾರಿಗೆ ತರಬೇಕು. ಇಲ್ಲದೆ ಹೋದ್ರೆ ಬೆಂಗಳೂರಿನ ಜನರು ಮುಂದಿನ ದಿನಗಳಲ್ಲಿ ಊಹಿಸದ ಅತಿ ದೊಡ್ಡ ಕಂಟಕ ಮಳೆಯಿಂದ ಎದುರಿಸಬೇಕಾಗದಂತೂ ನೂರಕ್ಕೆ ನೂರರಷ್ಟು ಸತ್ಯ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ anveshane.